ದರ್ಶನ್ ಪತ್ನಿಗೆ ಹಿಗ್ಗಾಮುಗ್ಗಾ ಜಾಡಿಸಿದ ಮುತಾಲಿಕ್. ಚಿತ್ರದುರ್ಗದ ಅಮಾಯಕ ರೇಣುಕಾಸ್ವಾಮಿಯನ್ನು ಕೊಲೆಗೈದ ದರ್ಶನ್ ಪತ್ನಿ ವಕೀಲರನ್ನು ಭೇಟಿ ಮಾಡುವ ಬದಲು ರೇಣುಕಾಸ್ವಾಮಿ ಪತ್ನಿಗೆ ಭೇಟಿಯಾಗಿ ಬರಲಿ ಎಂದು ಶ್ರೀರಾಮಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹಿಗ್ಗಾಮುಗ್ಗಾ ಜಾಡಿಸಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ದರ್ಶನ್ ಅಭಿಮಾನಿಗಳು ಹಾಗೂ ಆಕೆಯ ಪತ್ನಿ ವಿಜಯಲಕ್ಷ್ಮಿ ಹೋಗಿ ರೇಣುಕಾಸ್ವಾಮಿ ಕುಟುಂಬ ನೋಡಿ ಬರಲಿ ಎಂದರು. ವರದಿ Vithal Bhajantri, U K first news, Belagavi.
Renuka Swamy ಅಮಾಯಕ ಒಬ್ಬ ಮಧ್ಯಮ ಮನೆಯ ಯುವಕ. ಆ ಹೆಣ್ಮಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ದರ್ಶನನ ಹೆಂಡತಿ ಸ್ವಲ್ಪ ಆ ಹೆಣ್ಣುಮಗಳ ಮನೆಗೆ ಹೋಗಿ ಬರಲಿ. ಆ ಕಣ್ಣೀರು ಸುರಿಸ್ತಾ ಇರುವಂಥ ಹೆಣ್ಮಗಳು, ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವಂಥ ಮಗುವಿನ ಬಗ್ಗೆ ಸ್ವಲ್ಪ ದರ್ಶನನ ಹೆಂಡತಿ ಆ ಕೋರ್ಟು ಯಾವುದೋ ಒಬ್ಬ ಲಾಯರ್ನ ಹುಡ್ಕೋಡ್ಕಿಂತ ಮುಂಚೆ ಹೋಗು ಚಿತ್ರದುರ್ಗದ ಕೋ ಮಗಳ ಮನೆಗೆ ಹೋಗಿ ಬರಲಿ, ಆ ಹೆಂಡತಿ ಮನೆಗೆ ಹೋಗಿ ಬರಲಿ. ಅವರು ಅವ್ರ ತಂದೆ ತಾಯಿಯ ಕಣ್ಣೀರು ಸ್ವಲ್ಪ ಒಂದ್ಸಲ ನೋಡಲಿ. ನಿನ್ನ ಗಂಡ ಮಾಡಿದಂಥದ್ದನ್ನು ಒಂದು ಸ್ವಲ್ಪ ಹೋಗಿ ನೋಡಿದರೆ ಗೊತ್ತಾಗತ್ತೆ. ಲಾಯರ್ಗೆ ಲಕ್ಷಗಟ್ಟಲೆ ದುಡ್ಡು ಕೊಡೋಕ್ಕಿಂತ ಅಲ್ಲಿ ಆ ಆ ಮನೆಗೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಟ ಸಾಕು ಯಾರು? ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅವ್ರ ಅವ್ರು ಯಾವನೋ ಒಬ್ಬ ಭಾವ, ಅವ್ರ ತಂಗಿ ಗಂಡನೋ ಯಾರೋ ಅವನು ಪೂಜೆ ಮಾಡ್ತಾನೆ. ನನ್ನ ಭಾವ ಸು ಇದು ನಿರ್ದೋಷ ಆಗಿ ಹೊರಬರಲಿ. ಪೂಜೆ ಮಾಡೋದು ರೇಣುಕಾ ಸ್ವಾಮಿ ಸತ್ಯಕ್ಕೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಿ ಇಲ್ಲಿ ಇಲ್ಲಿ ಇವ್ ಇವರು ಸುಖಕ್ಕೋಸ್ಕರ ಪೂಜೆ ಮಾಡ್ರಿ. ಇನ್ನು ಅಭಿಮಾನಿಗಳು ಕೂಡ ಈ ರೀತಿಯ ದುರಭಿಮಾನ ಇರಬಾರ್ದು. ಆ ರೇಣುಕಾ ಸ್ವಾಮಿಯ ಆದಂಥದ್ದು ನಿಮ್ಮ ಮನೆಯಲ್ಲಾಗಿದ್ರೆ, ಅಭಿಮಾನಿಗಳು ನಿಮ್ಮ ಮನೆಯಲ್ಲಾಗಿದ್ರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಹಾಗಾಗಿ ಈ.